ಪ್ರಯಾಗ್ರಾಜ್ ಕಾಲ್ತುಳಿತದಲ್ಲಿ ಅರುಣ್ ಕೋರ್ಪಡೆ ಸಾವು ಪ್ರಕರಣದಲ್ಲಿ ಬೆಳಗಾವಿಯ ಶೆಟ್ಟಿಗಲ್ಲಿ ನಿವಾಸದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಪ್ರಯಾಗ್ರಾಜ್ನಲ್ಲಿ ನಾಲ್ವರು ಸಾವನ್ನಪ್ಪಿದ್ರು. ಅದರಲ್ಲಿ ಅರುಣ್ ಕೋರ್ಪಡೆ ಕೂಡ ಒಬ್ರು. ಅರುಣ್ ಕೋಪರ್ಡೆ ಸಾವು ಹಿನ್ನೆಲೆ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಮೊನ್ನೆ ರಾತ್ರಿ ವಿಡಿಯೋ ಕಾಲ್ ಮಾಡಿ ಸಹೋದರ ಅವರ ಜೊತೆ ಮಾತನಾಡಿದ್ದಾರೆ. ಆದರೆ ನಿನ್ನೆ ಸಾವಿನ ವಿಚಾರ ತಿಳಿತಾ ಇದ್ದಂತೆ ಅರುಣ್ ಸಹೋದರಿ ಕಣ್ಣೀರಿಟ್ಟಿದ್ದಾರೆ. ಅತ್ತಿಗೆ ಕಾಂಚನ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಉಳಿಸ್ಕೊಳ್ಬೇಕಾಗಿದೆ, ಬೇಗ ಬೆಳಗಾವಿಗೆ ಕರೆತನ್ನಿ, ರಾಜ್ಯ ಸರ್ಕಾರಕ್ಕೆ ಕೈ ಮುಗಿದು ಅವರ ಕುಟುಂಬಸ್ಥರು ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ನೋಡಿ, ಅರುಣ್ ಕೋಪರ್ಡೆ ಸಾವನ್ನಪ್ಪಿರುವಂಥದ್ದು. ಅಂದ್ರೆ ಅವರು ಅವರ ಪತ್ನಿ ಇಬ್ಬರೂ ಕೂಡ ಪ್ರಯಾಗ್ರಾಜ್ನ ಕುಂಭಮೇಳಕ್ಕೆ ತೆರಳಿದ್ರು. ಆದರೆ ಕಾಲ್ತುಳಿತದಲ್ಲಿ ಇಬ್ಬರಿಗೂ ಕೂಡ ಗಂಭೀರವಾಗಿ ಗಾಯವಾಗಿತ್ತು, ಆಸ್ಪತ್ರೆಗೂ ಕೂಡ ದಾಖಲಿಸಲಾಗಿತ್ತು. ಆದರೆ ಅರುಣ್ ಸಾವನ್ನಪ್ಪಿದ್ದಾರೆ.
ದೇವ್ರಂತ ಮನುಷ್ಯ ದೇವ್ರ ಕಡೆ ಹೋಗಿ ಸಾಯ್ಬೇಕು ಅನ್ನೋದಿತ್ತೇನೋ ನಮಗೆ.
ಅವರ ಪತ್ನಿ ಈಗ ಸದ್ಯ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ.
ಇದನ್ನ ಕೇಳುವಂಥದ್ದು ಇದನ್ನ ನಮಗೆ ಆಗ್ಬಾರ್ದಾಗಿತ್ತು.
ಇಲ್ಲ, ಮತ್ತು ಅವ್ರು ಹೆಚ್ಚು ದೇವ್ರ ಭಕ್ತರು, ದೇವ್ರ ಸಲುವಾಗಿ ಹೆಚ್ಚು ಇದು ಮಾಡ್ತಿದ್ರು ಅವ್ರು.
ಭಾಳ ದೇವ್ರದ್ದು ಮಾಡೋರ್ರಿ, ಭಾಳ ದೇವ್ರದ್ದು ಮಾಡೋರು.
ದೇವ್ರ ಬಲ್ಲಿ ಅವ್ರು ಕರ್ಕೊಂಡಾನ್ರಿ.
ಅವ್ರು.
ಏನು ನನಗೆ ನಮಗೆ ತಿಳಿವಲ್ಲಾಗೈತ್ರಿ. ರಾತ್ರಿ ಹಿಡ್ಕೊಂಬ ನಮ್ಮಲ್ಲಿ ಎಲ್ಲರೂ ಒಟ್ಟು ಇದನ್ನ ಆಗಿಬಿಟ್ಟಾರ್ರಿ, ನಕ್ಸತ್ತಂಗೆ ಆಗ್ಯಾರ್ರಿ. ಯಾರಿಗೂ ಏನು ಶಕ್ತಿ ಅನ್ನೋದು ಇಲ್ಲ ಇದಂಗೆ ಆಗೈತಿ. ಸಾಯಂಕಾಲ ಬರಾನಾಗಿನಿ ಯಾರು ಏನು
ಅಮ್ಮ.
ಅನ್ನೋದು ಒಟ್ಟು ನಮಗೆ ನೋಡಕ್ಕೆ ಆಗೋಲ್ಲಾಗೈತ್ರಿ. ಎಲ್ಲೆದಿರಿ?
ವಿಡಿಯೋ ಕಾಲ್ ಮಾಡಿ ಎಲ್ಲ ಅಲ್ಲಿ ತೋರಿಸಿದಾರ ನಮಗೆ.
ವಿಡಿಯೋ ಕಾಲ್ ಮಾಡಿ ಎಲ್ಲರಿಗೂ ಡೈಲಿ ತೋರಿಸ್ತಿದ್ದರು ರೀ. ನಾವು ಇಲ್ಲೆದೀವಿ, ನಾವು ಅಲ್ಲಿದ್ದೀವಿ ಅಂತೆಲ್ಲ ತೋರಿಸ್ತಿದ್ದರು ರೀ ನಮಗೆ. ಮಂದೆಲ್ಲ ತುಳಿದು ತುಳಿದು ಹೋದ್ರಂತ್ರಿ. ನಮ್ಮ ಅಕ್ಕವ್ರ ಮ್ಯಾಗ ಬೀಳ್ತಾರೆ ಬಾ ಅಂತಂದು ಅವ್ರು ಇವ್ರು ಒಟ್ಟು ಒಬ್ರಿಗೊಬ್ರು ಇದನ್ನು ಮಾಡಿದ್ರಂತ್ರಿ. ಒಟ್ಟು ಇಷ್ಟು ಒಂದು 50 ಮಂದಿ ತುಳಿದ್ರಂತ್ರಿ. ಎಷ್ಟು ಮಂದಿ ತುಳಿದ್ರು ದೇವ್ರಿಗೆ ಗೊತ್ತು ರೀ. ಅಷ್ಟು ಮಂದಿ ತುಳಿದ್ರಂತ್ರಿ. ಆಮೇಲೆ ಇವರು ಎದ್ದ ಕೇಶಿಂದ ಅವ್ರಿಗೆ ಶ್ವಾಸೋಚ್ಛ್ವಾಸ ಕೊಡಾಕ ನೋಡ್ಯಾರ್ರಿ, ಬದುಕಸಕ್ಕೆ ಎಷ್ಟು ಪ್ರಯತ್ನ ಮಾಡ್ಯಾರ್ರಿ. ಆದರೂ ಇವು ಉಲ್ಟಿ ಆತಂತ್ರಿ ಅವರಿಗೆ. ಎದ್ದು ಹಿಂಗೆ ಉಲ್ಟಿನೂ ಮಾಡ್ಯಾರಂತ್ರಿ. ಉಲ್ಟಿ ಮಾಡ್ಯಾರು. ಎದ್ದ ಕೇಶಿಂದ ಅಷ್ಟು ಇನ್ನು ಅವ್ರ ಜೋಡಿ ಜೋಡಿ ಇದನ್ನು ಮಾಡಬೇಕು, ಅವ್ರ ಜೋಡಿನ ಹೋಗಿ.